ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಭೌತಶಾಸ್ತ್ರಜ್ಞ ಎಪಿ ಭಟ್ ಅವರು, 286 ದಿನದ ಆತಂಕಕಾರಿ ಆಕಾಶವಾಸ ನಡೆಸಿದ ಇಬ್ಬರು ವಿಜ್ಞಾನಿಗಳು ಭೂಮಿಗೆ ತಲುಪಿದ್ದಾರೆ. ಪ್ರಪಂಚದಾದ್ಯಂತ ಈ ಬೆಳವಣಿಗೆಯನ್ನ ಜನ ಸಂಭ್ರಮಿಸಿದ್ದಾರೆ. ನಾಸಾದಿಂದ ತೆರಳಿದ ಇಬ್ಬರು ಋಷಿಗಳು ಮತ್ತೆ ಭೂಮಿ ತಲುಪಿದ್ದಾರೆ. ಮಾನಸಿಕ, ದೈಹಿಕ ಮತ್ತು ಭೌತಿಕ ತಪಸ್ಸಿನಿಂದ ಈ ಸಾಧನೆ ಸಾಧ್ಯವಾಗಿದೆ ಎಂದರು. ಕೋಟಿ ಕೋಟಿ ಖರ್ಚು ಮಾಡಿ ಎರಡು ಜೀವಗಳನ್ನು ಉಳಿಸಿದ್ದು ದೊಡ್ಡ ಮಾನವೀಯತೆ. ಪ್ರಪಂಚದಲ್ಲಿ ಮಾನವೀಯತೆ ಉಳಿದಿದೆ, ಮೆರೆದಿದೆ ಎಂದರು. ಝೀರೋ ಗ್ರಾವಿಟಿಯಲ್ಲಿ ಬದುಕಿ ಬಂದಿರುವುದು ಸಾಮಾನ್ಯ ಬೆಳವಣಿಗೆಯಲ್ಲ. ಸುನೀತಾ ಅವರಿಗೆ ಭಗವದ್ಗೀತೆ, ಉಪನಿಷತ್ ಸಮಗ್ರ ಜ್ಞಾನವೃದ್ಧಿಗೆ ಕಾರಣವಾಯಿತು. ಈ ಕ್ಷಣ ಕಲ್ಪನಾ ಚಾವ್ಲಾ ನೆನಪಾಗುತ್ತಾರೆ. ವಿಜ್ಞಾನ, ತಂತ್ರಜ್ಞಾನ ಎಷ್ಟೇ ಬೆಳೆದರೂ ಪ್ರಪಂಚಕ್ಕೆ ಆತಂಕ ಇದ್ದೇ ಇತ್ತು. ಪ್ರಧಾನಿ ಮೋದಿ ಸಾಧಕ ವಿಜ್ಞಾನಿಗಳನ್ನ ಭಾರತಕ್ಕೆ ಸ್ವಾಗತಿಸಿದ್ದು, ವಿಜ್ಞಾನದ ಅಧ್ಯಯನದಲ್ಲಿ ದೇಶಕ್ಕೆ, ಪ್ರಪಂಚಕ್ಕೆ ಇವರಿಬ್ಬರು ಹೊಸ ಆದರ್ಶ ಎಂದು ಬಣ್ಣಿಸಿದರು.
ಇದೇನು ಅಂದರೆ ನಮಗೊಂದು ಪಾಠ ಏನಂದರೆ, ಆಕಾಶ ಅಧ್ಯಯನ ಇದು ಮಾಮೂಲಿ ನಾವು ಟ್ರಿಪ್ಪಲ್ಲಿ ಹೋಗಿ ಬರ್ತೀವಲ್ಲ ಹಾಗಲ್ಲ. ಮನುಷ್ಯ ಜನಾಂಗದ ಹೊಸ ಹೊಸತನಕ್ಕೆ ಪ್ರಯೋಗ ನಡೀತಾ ಇದೆ. ಅಲ್ಲಿ ಸ್ಪೇಸ್ ಶಟಲ್ ಪ್ರಯೋಗ ಸ್ಟೇಷನಲ್ಲಿ ನಡೀತಾ ಇದೆ. ನಮಗೂ ಅವಕಾಶ ಇದೆ. ನಮ್ಮ ಭಾರತದ ಯುವ ಜನಾಂಗ ಈ ರೀತಿಯಲ್ಲಿ ಹೋಗಿ ಬರಬೇಕಾದ್ರೆ ದೈಹಿಕವಾಗಿ, ಮಾನಸಿಕವಾಗಿ ಯಾವ ರೀತಿ ರೆಡಿ ಆಗಬೇಕು, ಏನೆಲ್ಲ ನಮ್ಮ ವ್ಯವಸ್ಥೆ ಇರಬೇಕು, ನಮ್ಮ ಜ್ಞಾನ ಏನಿರಬೇಕು, ನಾವು ಸೈಂಟಿಸ್ಟ್ ಆಗಬೇಕು, ನಾವು ಸ್ಪೇಸ್ ಇಂಜಿನಿಯರ್ ಆಗಬೇಕು, ಹೋಗಿ ಬರಬೇಕು. ಈ ರೀತಿ ನಮ್ಮ ಯಂಗ್ ಯುವ ಜನತೆ ಕನಸು ಕಾಣಬೇಕಾಗಿದೆ. ಮೇಡಮ್ ಒಂದು ಆದರ್ಶ ವ್ಯಕ್ತಿಯ ಇವಾಗ ನಮಗೆ, ನಮ್ಮ ಯುವ ಜನಾಂಗಕ್ಕೆ ಇವರು ಹಾಗೆ ಹೋಗಿ ಬರುವಂತಹ ವ್ಯವಸ್ಥೆ ಆಗಲಿ. ಭಾರತದಲ್ಲಿ ಇದರ ಬಗ್ಗೆ ಹೆಚ್ಚಿನ ಅಧ್ಯಯನ ನಡಿಬೇಕು ನಮ್ಮ ಭಾರತವು.